Davanagere ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ದಿನಾಂಕ 2/4/2024ರಂದು HKV ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಭೆಗೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಅಲ್ಪಸಂಖ್ಯಾತ ಮುಖಂಡರನ್ನ ಕಡೆಗಣಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಂಜುಮಾನ್ ಇಸ್ಲಾಮಿಯಾ ಸಂಸ್ಥೆಯ ಕಮಿಟಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಂಜುಮಾನ್ ಇಸ್ಲಾಮಿಯಾ ಸಂಸ್ಥೆಯ ಅಧ್ಯಕ್ಷ ಏಜಾಜ್ ಅಹಮದ್, ಮೌಲಾನಾ ಖಾಜಿ ಸೈಯದ್ ಶಂಸುದ್ದೀನ್ ಸಾಹೇಬ ಬರ್ಕಾತಿ, ಸೈಯದ್ ಸನಾವುಲ್ಲಾ, ಬಿಕೆ ಸೈಯದ್ ರಹಿಮಾನ್, ನಗರಸಭಾ ಸದಸ್ಯ ಶಂಕರ್ ಖಟಾವ್ಕರ್, ಮಾಜಿ ಸದಸ್ಯರು ರೇವಣ್ಣ ಸಿದ್ದಪ್ಪ ಹಾಗೂ ಅಂಜುಮಾನ್ ಇಸ್ಲಾಮಿಯಾ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB news Kannada, Harihara.
भी आप है, सदर अराकीन है, तो उनको सभी कॉन्फिडेंस में ले तो करे तो प्रोग्राम सक्सेसफुल होता, नहीं होएगा तो फिर क्या होता तुम्हारी जिम्मेदारी। तो जरा लीडर को सभी समझा ले, मुझे
100% वोटिंग होना इस बार।
हाँ, ಬಿಡ್ತತೆ ಅನ್ನೋ ಭರವಸೆ ಕೂಡ ನಮಗೆ.
100%. ನೆಕ್ಸ್ಟ್ ಬರೋ ದಿನದಲ್ಲಿ ಆಗಿದ್ರೆ ಪಕ್ಷೇತರ ಅಭ್ಯರ್ಥಿ
ಏ ನನಗೆ ಗೊತ್ತಿದೆ.
ನಮ್ಮ ಸನಾವುಲ್ಲಾ ಸಾಹೇಬರು ಒಬ್ರು ಕಂಡ್ರು ನಮಗೆ ಅಲ್ಲಿ ಇದರಲ್ಲಿ.
ಹಾಕ್ಬೇಕು ಪಾಠ ಕಲಿಸ್ಬೇಕಾದ್ರೆ. ಯಾಕಂದ್ರೆ ನಾವು ಸುಮ್ಮನೆ ಬಿಡಬಾರ್ದು. ಅದು ಹಿಂದೆ ನಾವು ಪಕ್ಷೇತರ ಅಭ್ಯರ್ಥಿ ಹಾಕಿದ್ರೆ ಪಾಠ ಕಲಿಯೋದು,
ಅದನ್ನು ಇದು ಮಾಡ್ಕೊಂತ ಹೋಗ್ಬೇಕು.
ಹಾ.
ಇಲ್ಲಾಂದ್ರೆ ಅಲ್ಲಿವರೆಗೆ ನಾವು ಹಿಂಗೆ ಇಲ್ಲ. ಆಯಾರಾಮ್ ಗಯಾರಾಮ್ ಕಾಮ್ ಹೋತಾ ಹಮಾರ.
ಅವ್ರನ್ನೂ ಸೇರ್ಸ್ಕೊಂಡು ನಮ್ದು ಈಗ 100% ಅಂತಲ್ಲ, 100% ಅದೇ ದೃಷ್ಟಿಯಲ್ಲಿ ಹೇಳಿದ್ರು. ಈಗ ಏನಾಗಿದೆ, ಈಗ ಅಲ್ಲಿ ಆ ಕಡೆ ಹೋದ್ರೆ ಈಗ ಮೊನ್ನೆಲ್ಲ ಮರಳಿ ಪರಳಿ ಎಲ್ಲ ಸ್ವಲ್ಪ ಇದ್ರಲ್ಲ.